ರಾಜ್ಯದಲ್ಲಿರುವ ಎಲ್ಲ ಮಹಾನಗರ ಪಾಲಿಕೆ, ಪುರಸಭೆ, ನಗರಸಭೆ, ಸ್ಥಳೀಯ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ನೌಕರರ ವಿವಿಧ ಬೇಡಿಕೆಗಳನ್ನು ಈಡೇರಿಸದಿರುವುದನ್ನು ಖಂಡಿಸಿ ಮೇ ಇಪ್ಪತ್ತೇಳರಿಂದ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಲು ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ನಿರ್ಧರಿಸಿದ್ದು, ಇದರ ಭಾಗವಾಗಿ ಇಂದು ನಗರಸಭೆ ಅಧ್ಯಕ್ಷರು ಹಾಗೂ ಪೌರಾಯುಕ್ತರಿಗೆ ಮನವಿ ಸಲ್ಲಿಸಲಾಯಿತು. ಮನವಿಯನ್ನು ಸ್ವೀಕರಿಸಿ ಮಾತನಾಡಿದ ನಗರಸಭೆ ಅಧ್ಯಕ್ಷರಾದ ಸುಜಾತಾ ಶಿವಕುಮಾರ್, ನಗರಸಭೆ ವ್ಯಾಪ್ತಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಪೌರ ಕಾರ್ಮಿಕರನ್ನ ಸರ್ಕಾರ ಕಾಯಂ ನೌಕರರೆಂದು ಪರಿಗಣಿಸಬೇಕೆಂದು ಒತ್ತಾಯಿಸಿದರು.
ಸ್ಥಳೀಯ ಸಂಸ್ಥೆಗಳಾದ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತಿನಲ್ಲಿ ನಮ್ಮ ಪೌರ ಕಾರ್ಮಿಕರು ಏನು ಕೆಲಸ ಮಾಡ್ತಾ ಇದ್ದಾರೋ ಅವರಿಗೆ ಪರ್ಮನೆಂಟ್ ಮಾಡಬೇಕು ಅಂತ ನಂದು ಆಸೆ ಇದೆ. ನಾನು ಬಂದಾಗಿಂದ ನೋಡ್ತಾ ಇದ್ದೆ, ಪಾಪ ಅವರು ತುಂಬ ಕಡಿಮೆ ಸಂಬಳಕ್ಕೆ ಹೆಚ್ಚಿನ ಸಮಯ ಕೆಲಸ ಮಾಡಿ ಪರಿಶ್ರಮ ಹಾಕಿ ಊರನ್ನ ಸ್ವಚ್ಛಗೊಳಿಸ್ತಾ ಇದ್ದಾರೆ. ಬೆಳಿಗ್ಗೆ ಐದು ಗಂಟೆಗೆ ಬಂದು ಕಾರ್ಯನಿರ್ವಹಣೆ ಮಾಡ್ತಾ ಇರೋದವರು. ಹಂಗಾಗಿ ಸರ್ಕಾರ ಅವ್ರ ಪರವಾಗಿ ಒಂದು ಅನುಕಂಪ ತೋರಿ ಅವ್ರಿಗೆಲ್ಲ ಪರ್ಮನೆಂಟ್ ಮಾಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಂತ ಇದ್ದೀನಿ.
ಮುಂದಿನ ತಿಂಗಳಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದರು. ಇವತ್ತೇನು ನನಗೆ ರಿಕ್ವಿಷನ್ ಕೊಟ್ಟಿದ್ದಾರೋ ಅದನ್ನು ನಾನು ನಮ್ಮ ಅಧ್ಯಕ್ಷರು ಚರ್ಚೆ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಕಳಿಸ್ಕೊಡ್ತೀವಿ. ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರದ ಗಮನಕ್ಕೆ ಹೋಗುತ್ತೆ. ಸರ್ಕಾರ ಏನು ಡಿಸಿಷನ್ ತಗೊಳುತ್ತೋ ಅದರಂತೆ ಕ್ರಮ.
ಆರೋಗ್ಯ ನಿರೀಕ್ಷಕ ವೆಂಕಟೇಶ್ ಅವರು ಮಾತನಾಡಿ, ರಾಜ್ಯದ ನಗರ ಸ್ಥಳೀಯ ಸಂಸ್ಥೆ ನೌಕರರನ್ನ ಸರ್ಕಾರಿ ನೌಕರರೆಂದು ಪರಿಗಣಿಸಿ ಜಿಪಿಎಸ್, ಕೆಜೆಐಡಿ, ಜ್ಯೋತಿ ಸಂಜೀವಿನಿ ಸೇರಿದಂತೆ ಸರ್ಕಾರಿ ನೌಕರರು ಪಡೆಯುತ್ತಿರುವ ಎಲ್ಲ ಸೌಲಭ್ಯಗಳನ್ನು ಪೌರಸೇವಾ ನೌಕರರಿಗೆ ಯಥಾವತ್ತಾಗಿ ಜಾರಿ ಮಾಡಬೇಕೆಂದು ಮನವಿಯಲ್ಲಿ ಒತ್ತಾಯಿಸಿದ್ದಾರೆ.
ಒಂದನೇದು, ಒಳಚರಂಡಿ ವ್ಯವಸ್ಥೆ ನಿರ್ವಹಣೆಗೆ ಸಂಬಂಧಿ ಸಿಬ್ಬಂದಿಗಳನ್ನು ಮಂಜೂರು ಮಾಡಿ ಮಾಡುವ ಕುರಿತು ನಗರ ಸ್ಥಳೀಯ ಸಂಸ್ಥೆಗಳಿಗೆ, ಮುಖ್ಯವಾಗಿ ನಗರಸಭೆ ಮತ್ತು ಹಾಗೂ ಇನ್ನಿತರ ಅತ್ಯವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ಪೌರ ಕಾರ್ಮಿಕರು, ಸಹಾಯಕ ನೀರು ಸರಬರಾಜು ಸಹಾಯಕರು, ಕಂಪ್ಯೂಟರ್ ಆಪರೇಟರ್ಗಳು ಮತ್ತು ಕಿರಿಯ ಅಭಿಯಂತರರು ಇವನ್ನೆಲ್ಲವೂ ಒಳಗೊಂಡಂತೆ ತುಂಬ ಅತ್ಯವಶ್ಯಕವಾಗಿರುವುದರಿಂದ ಎಲ್ಲ ನಗರ ಸಂಸ್ಥೆಗಳಲ್ಲಿ C and R K C S R ಮುಖಾಂತರ ಕೆ ಸಿ ಅಂಡ್ ಆರ್ ಪ್ರಕಾರ ನಮ್ಮನ್ನು ಪರಿಗಣಿಸಿ ಕಾಯಂ ಮಾಡಬೇಕೆಂದು ಸಂಘದ ಮೂಲಕ ಕೋರಲಾಗಿದೆ.
ಜಿಲ್ಲಾಧ್ಯಕ್ಷ ಎನ್ ಅಣ್ಣಯ್ಯ ಅವರು ಮಾತನಾಡಿ, ಹೊರಗುತ್ತಿಗೆ ಆಧಾರದ ಮೇಲೆ ನೀರು ಸರಬರಾಜು ಸಹಾಯಕರು, ವಾಹನ ಚಾಲಕರು, ಬೀದಿ ದೀಪ ಸಹಾಯಕರು, ರೋಲ್ಸ್ ಕಾವಲುಗಾರರು, ಸ್ಯಾನಿಟರಿ ಸೂಪರ್ವೈಸರ್ ಸೇರಿದಂತೆ ವಿವಿಧ ವೃಂದಗಳಿಗೆ ಹೊರಗುತ್ತಿಗೆಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ನೌಕರರನ್ನ ನೇರ ಪಾವತಿಗೆ ಒಳಪಡಿಸುವಂತೆ ಆಗ್ರಹಿಸಿದ್ದಾರೆ.
ಬೇಡಿಕೆಗಳು ನ್ಯಾಯಯುತವಾಗಿದ್ದು, ಅದನ್ನು ದಯವಿಟ್ಟು ಸರ್ಕಾರ ಪರಿಗಣಿಸಿ ಕಾಯಂಗೊಳಿಸಬೇಕಂತೇಳಿ ನಮ್ಮ ಒತ್ತಾಯ. ಪೌರ ಕಾರ್ಮಿಕರು, ವಾಟರ್ ಸಪ್ಲೈಯವರು, ನೀರು ನೀರು ಸರಬರಾಜು ವಾಹನ ಚಾಲಕರು ಮತ್ತೆ ಲೋಡರ್ಸು, ನಮ್ಮ computer operators, U G D helpers, ಇವನ್ನೆಲ್ಲ ದಯವಿಟ್ಟು ಕಾಯಂ ಮಾಡಬೇಕಂತೇಳಿ ನಾವು ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದೀವಿ. ಇಪ್ಪತ್ತೇಳನೇ ತಾರೀಕು ನಮ್ದು ಮುಷ್ಕರಕ್ಕೆ ಕರೆ ಕೊಡ್ತಾ ಇದೀವಿ. ಅದನ್ನ ನಾವು ನಮ್ಮ ಚಿಕ್ಕಮಗಳೂರು ಜನಪ್ರಿಯ ಶಾಸಕರಾದ ತಮ್ಮಣ್ಣವ್ರಿಗೂ ಕೊಡ್ತೀವಿ, ನಮ್ಮ ಜಿಲ್ಲಾಧಿಕಾರಿಗಳಿಗೂ ಕೊಡ್ತೀವಿ, ನಮ್ಮ ಸಂಸದರಿಗೂ ಕೊಡ್ತೀವಿ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಕೊಡ್ತೀವಿ, ಪರಿಷತ್ ಸದಸ್ಯ, ವಿಧಾನ ಪರಿಷತ್ ಸದಸ್ಯರಿಗೂ ಕೊಡ್ತೀವಿ. ಎಲ್ಲರಿಗೂ ಕೊಟ್ಟು ನಾವು ಮನವಿ ಮಾಡಿ ನಮ್ಮ ನ್ಯಾಯಯುತ ಬೇಡಿಕೆಗಳನ್ನ ಈಡೇರಿಸ್ಬೇಕಂತೇಳಿ ಎಲ್ಲರಿಗೂ ಕೊಡ್ತೀವಿ.
ಶಾಖಾ ಅಧ್ಯಕ್ಷ ಶ್ರೀನಿವಾಸ್ ಮಾತನಾಡಿ, ದಿನಗೂಲಿ ಕ್ಷೇಮಾಭಿವೃದ್ಧಿ, ಸಮಾನ ಕೆಲಸಕ್ಕೆ ಸಮಾನ ವೇತನ, ಟೈಮ್ ಸ್ಕೇಲ್ ನೌಕರರನ್ನ ಖಾಲಿ ಇರುವ ಹುದ್ದೆಗಳಿಗೆ ಸಕ್ರಮಾತಿ, ಏಳನೇ ವೇತನ ಹಾಗೂ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನೇಮಕಗೊಂಡ ಪೌರಕಾರ್ಮಿಕರು ಲೋರ್ಸ್ ಎಸ್ಎಫ್ಸಿ ಅನುದಾನದಲ್ಲಿ ವೇತನ ನೀಡಬೇಕೆಂದು ಮನವಿಯಲ್ಲಿ ತಿಳಿಸಿದ್ದಾರೆ.
ನಮ್ಮ ಪೌರಕಾರ್ಮಿಕರ ಬಗ್ಗೆ ಆಗಲಿ, ವಾಟರ್ ಸಪ್ಲೈ ಆಗಲಿ, ಅಥವಾ ಕಂಪ್ಯೂಟರ್ ಆಪರೇಟರ್ಸು, ವಾಹನ ಚಾಲಕರು ಮತ್ತು ಯು ಜಿ ಡಿ ಎಂಪ್ಲಾಯೀಸು, ಪ್ರತಿಯೊಬ್ಬರದ್ದು ಬೇಡಿಕೆಗಳಿದ್ದಾವೆ. ಅದನ್ನು ನಮ್ಮ ರಾಜ್ಯ ಮಟ್ಟದ ಪದಾಧಿಕಾರಿಗಳು, ಅಧ್ಯಕ್ಷರು ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾವೆಲ್ಲ ಮೀಟಿಂಗ್ ಮಾಡಿ, ಸಭೆ ಮಾಡಿ, ಸಭೆಯಲ್ಲಿ ಒಂದು ತೀರ್ಮಾನ ಬಂದಿದ್ದೀವಿ. ಇಪ್ಪತ್ತೇಳನೇ ತಾರೀಕು ನಾವು ನಲವತ್ತೈದು ದಿನ ಗಡುವು ಕೊಟ್ಟಿರೋದು ಮುಗೀತಿದೆ. ಆವತ್ತಿಂದ ಅನಿರ್ದಿಷ್ಟ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡೋಕ್ಕೆ ಎಲ್ಲ ನೌಕರರು ಭಾಗಿಯಾಗಿ ಮುಷ್ಕರ ಮಾಡ್ತೀವಿ. ಎಲ್ಲ ನೌಕರರು ಇದರಲ್ಲಿ ಭಾಗಿಯಾಗಿ ಮುಷ್ಕರ ಮಾಡ್ತಾರೆ.
ಈ ಸಂದರ್ಭದಲ್ಲಿ ಖಜಾಂಚಿ ವಿವೇಕ್, ಆರೋಗ್ಯ ನಿರೀಕ್ಷಕ ರಂಗಪ್ಪ, ಈಶ್ವರ್, ನಾಗಪ್ಪ, ಶಿವಾನಂದ್, ಚಂದ್ರಶೇಖರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.